ಅವ್ವ ಅವ್ವ ಅವ್ವ, ನಮ್ಮ ಮನೆಯ ಗುಡ್ಸಿ ಗುಂಡಾಂತರ ಮಾಡಿ ನನ್ನ ಮಗಳು ಬಾಳ್ಗೆ ಬೆಂಕಿ ಹಚ್ಬಿಟ್ರಲ್ಲವ್ವ. ಹಚ್ಬಿಟ್ರು ಕಂದ್ ಬಿಡತ್ತಾಗೆ. ನನ್ನ ಮಗಳು ಬಾಳ್ಗೆ ಬೆಂಕಿ ಹಚ್ಬಿಟ್ರು ಕಂದ್ ಬಿಡು. ದರ್ದ್ರ ಮುಂಡೆ ನನ್ನ ಮಗಳು ಬಾಳ್ ಹಾಳು ಮಾಡ್ಬಿಟ್ಲು ಕಣಪ್ಪ, ಹಾಳು ಮಾಡ್ಬಿಟ್ಲು. ಲೇ ಊರ್ಮಿಳೆ, ಊರ್ಮಿಳೆ, ಏನ್ ಕಳಮ್ಮ, ಏನಂಗ ಕೂಕತ್ತೈದಿ? ಅಲಕನ್ ಊರ್ಮಿಳ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ನನ್ನ ಮಗಳು ನಿಮ್ದಾಗಿರೋದು ಬೇಡವಾ? ಅವಳು ದಾರೆ ಮೇಲೆ ಇರೋದು ಬೇಡವಾ? ನಿಮ್ಗೆ ಯಾರಿಗೂ ಇಷ್ಟ ಇಲ್ವಾ? ಯಾರಿಗೂ ಇಷ್ಟ ಇಲ್ವಾ ಹೇಳು? ಹಿರಿಗಣ್ಣನ್ ಕಟ್ಕೊಂಡು ಅವ್ನು ನೋಡ್ರೆ ಅವನು ಮೋಸ ಮಾಡ್ದ. ಆ ಇವತ್ತು ಇವನ್ ಮದ್ವೆಗೆ ಇವನ್ ಕುಟ್ಲಾರ ನಿಮ್ದಾಗಿರೋದು ನಿಮ್ಗೆ ಇಷ್ಟ ಇಲ್ವಾ ಹೇಳಿಗ? ಏನ್ ಮಾತಾಡ್ತಾ ಇದೀ? ಏನ್ ಹೇಳ್ತಿದೀಮ್ಮ? ನಿನ್ ಮಗಳಿಗೂ ನಮಗೂ ಏನಮ್ಮ ಸಂಬಂಧ ಇದೆ ಕಮ್ಮ ಹಿಂಗ್ ಮಾತಾಡಿ ನೀನು? ಏನ್ ಮಾತಾಡ್ತಿದಿ ನೀನು? ಅಲ್ಲ, ಏನ್ ಮಾತಾಡೋಣ ಅಂದ್ರೆ ನಿನ್ ಸೊಸೆ ಯಾತು ಬಿಟ್ಕೊಂಡಿದ್ದಿ, ಯಾತು ತೈ ಬಿಟ್ಟಿದಿ? ಊರೂರ್ ತಿರ್ಕೊಂಡು ಅವ್ರ ಇವ್ರ ಗಂಡಸುಗಳು ಜೊತೆ ಹಾಕೊಂಡು ಮಾಡ್ಬಾರ್ದು ಕೆಲಸ ಮಾಡ್ಲಿ ಅಂತವ. ಏನ್ ಮಾತಾಡ್ತಾ ಇದೀಯಮ್ಮ ನೀನು? ಅದೇನ್ ಹೇಳ್ತಿದಿ ಸರಿಯಾಗಿ ಹೇಳು. ಹೇಳೋದು ಇರೋದೇ ಹೇಳ್ತಾ ಇರೋದು, ಇಲ್ಲೋದೇ ನಾನು ಮಾತಾಡ್ತಿಲ್ಲ ಕಣವ. ನಾನು ಅಳಿ ಮನೆ ಜೊತೆ ಹಾಕೊಂಡು ನಿನ್ ಸೊಸೆ ಯಾವ್ಯಾವ ತರ ಆಟ ಆಡ್ತಾಳು ಗೊತ್ತಾ? ನಾನು ಕ್ವಾಪತ್ರ ನಾನು ಮಾತ್ರ ಮನ್ಸಾಗಿರಕಿಲ್ಲ, ನಾನು ಮನ್ಸಾಗಿರಕಿಲ್ಲ ಹೇಳ್ತಾನೆ ಕೇಳ್ಕೊಬಿಡು. ಸರಿಯಾದ ಕೆಲಸನೇ ಮಾಡೋದು ನಾನು. ಓ, ಏನ್ ಅನ್ಕೊಬಿಟ್ಟಿದ್ದೀರಿ ನೀವು? ಅಮ್ಮ, ಅವಳೆ ಸೊಸೆ, ಅವಳು ಅವಳು ಸೊಸೆಗೆ ಬೆಂಕಿ ಕ ಆರು ಆರು ತಿಂಗಳಾಗದೆ ಮನೆ ಬಿಟ್ಟಿ ಕಣಮ್ಮ ಅವಳು. ನನ್ನ ಮಗನ್ನು ಬಿಟ್ಟುಟಾಳೆ, ಮಗಿನ ಬಿಟ್ಟುಟ್ಟು ತಿರ್ತಾ ಕೂತಾಳೆ ಊರೂರ. ಅವಳಿಗೂ ನಮಗೂ ಏನ್ ಸಂಬಂಧ ಅಂತ ನಮ್ಗೆ ಕಮ್ಮಿ ಹೇಳಕ್ ಬಂದಿದ್ದೀನಿ ನೀನು? ನೋಡವ ನೋಡು, ಇವತ್ತು ನನ್ನ ಮನೆ ಹಾಳು ಮಾಡ್ಕೊಂಡ್ಸೋಳೆ ಕಣವ. ಮಗಳು ಕರ್ಕ ಬಂದ್ಲು ನಿನ್ ಬೀಗ್ತಿ ಬಂದವಳು. ಅಯ್ಯೋ ಹಿಂಗೆ ನಾನು ಹಿಂಗೆ ಯಾರೂ ಇಲ್ಲ ಕಣವ, ಹಿಂಗೆ ತರ್ಕಿತಾರ ಓಸಿಯ ತೊಂದರೆ ಆಗದೆ ಅಂತ ಅಂದ್ಲು. ಆಯ್ತು ಇರವ, ಅಯ್ಯೋ ನಮ್ದು ತಮ್ಮದು ಅಂತ ಬಂದಿರೋದು ಅಂದ್ಬಿಟ್ಟು ನಾನು ಇರ್ಸ್ಕೊಂಡ್ರೆ ನನ್ನ ನಳಿ ಮೈನ ಜೊತೆ ಹಾಕೊಂಡು ನಿನ್ ಸೊಸೆ ಈಗ ಬೋಸ್ರಾಗವಳೆ. ಹಾ, ಇದೇನಮ್ಮ ಹಿಂಗಂತದಿ? ನಾನೇ ಸುಳ್ಳು ಹೇಳನೆ ದೇವ್ರಣೆ ಕಂತಾಯಿ ಗುರ್ಸಟ್ ಮುಂಡೆ ಏನ, ಥೂ ಲೋಪರ್ ಮುಂಡೆ ಏನ. ಅಮ್ಮ ಕಳಮ, ಯಾವಾಗ ಇವಳು ಹಿಂಗೂರು ತಿರ್ಗಕ್ಕಾದ್ಲು ಅವತ್ತಿಗೆ ನಮ್ಗೆ ಬೇಡ ಅಂದ್ಬಿಟ್ಟು ನಾವು ಬಿಟ್ಟಾಕಾಗದೆ ಸರಿಯಾ? ಏನು ಇವತ್ತೇನು ನೀನು ಎಷ್ಟು ಹೇಳಿದ್ರು ಅಷ್ಟೇ, ನನ್ನ ಸೊಸೆ ಅಂತ ಅವಳು ಅನ್ಸ್ಕೊಳಕ್ ಸಾಧ್ಯನೂ ಇಲ್ಲ. ಯಾಕೆಂದ್ರೆ ನಮ್ಮನ್ನ ಅಷ್ಟೇ ನೋಯ್ಸೋಳವಳು. ನನ್ನ ಮಗ ಮುಗಿನ ಕಟ್ಕೊಂಡು ಅನ್ವ ಸುತ್ತ ಕುಂತವನೆ. ಆ ಲೋಪರ್ ಮುಂಡೆಗೆ ಸರಿಯಾಗಿ ಎಕ್ಕಡ ದೇಟ್ನೆ ಹೊಡೆಯೋದು. ಈಗ ನಾನು ಹೋಗ್ಬಿಟ್ಟು ಸುಮ್ಮನೆ ಬಿಡಕಿಲ್ಲ ನಾನು. ನನ್ನ ಮಗನ್ಗೆ ಯಾಕೆ ತಲೆಗೆಡ್ಸ್ತಾ ಇದ್ದಾಳೆ ಇವಳು? ಅಲ್ಲಿ ನೋಡ್ರಿ ಫೋನ್ ಮಾಡಿ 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 ಬಂದು ಕರ್ಕೊಂಡು ಹೋಗು, ಬಂದು ಕರ್ಕೊಂಡು ಹೋಗು ಅಂತ ಅವನ್ಗಂದಾಳಂತೆ. ಈ ಕೆಲಸ ಮಾಡ್ಕೊಂಡಿರೋದಕ್ಕೆ ನನ್ನ ಮಗನ್ ಕರಿತಿದ್ದಾಳೆ. ಏನು ಕಾಣ್ದವ್ ನನಗೆ ತಲೆ ಕಟ್ಬಿಡಕ್ಕೆ ಏನೋ ಗೊತ್ತಿಲ್ಲ ನೋಡು. ನಾನು ಹಳಿ ಮೈ ಸುದ್ದಿಗೆ ಬಂದ್ರು ಮಾತ್ರ ನಿನ್ ಸೊಸೆಗೆ ಸರಿಯಾದ ಕೆಲಸನೇ ಮಾಡೋದು. ಅಮ್ಮ ಹೋಗಿ ಯಾಕಡೆ ತಕೋ ಬಡಿಯಮ್ಮ, ಯಾಕೆ ಅಂತ ಕೇಳ್ತೀನಿ ಆಗಿ ಹೇಳಮ್ಮ ನೀನು. ಅವ್ರಿಗೂ ನಮಗೂ ಏನಮ್ಮ ಸಂಬಂಧ? ಏನು ಸಂಬಂಧ? ಥೂ, ಯಾಕಡ ಬೇಡ ಅಂತ ಯಾವತ್ತೂ ಬಿಸಾಕಾಯ್ತು ಕಣಮ್ಮ ನಾವು. ನನ್ನ ಮಗ ಡೈವರ್ಸ್ ಕೊಡ್ತಾನೆ ನನ್ನ ಮಗ, ಗೊತ್ತಾ? ಡೈವರ್ಸ್ ನಾರೇ ಕೊಡ್ಲಿ, ಏನಾರು ಕೊಡ್ಲಿ, ನಿನ್ ಸೊಸೆ ಹೆಂಗಿರ್ಸ್ಕೋಬೇಕು ಹಂಗಿರ್ಸ್ಕೊ. ತಲೆ ಕೆಟ್ಟೋಗಿದ್ದದ ಡೈವರ್ಸ್ ಕೊಟ್ಬಿಟ್ಟು ನಾವೇ ಕಮ್ಮ ಇರ್ಸ್ಕೊಳವೆ, ನಾವೇ ಕಿರ್ಸ್ಕೊಳವ ಅವಳನ್ನ? ಅವಕ್ಕೂ ನಮಗೂ ಸಂಬಂಧ ಇಲ್ಲಮ್ಮ. ಯಾವಾಗ ಆರು ತಿಂಗಳಿಂದೇನೆ ಅವಳು ಯಾವಾಗ ನಮ್ಮ ಹೇಳ್ದಂಗೆ ಕೇಳ್ದಂಗೆ, ಅತ್ತೆ ಕೇಳ್ದಂಗೆ, ಅಣ್ಣನ ಕೇಳ್ದಂಗೆ ಒಂದು ಲಕ್ಷ ದುಡ್ಡು ಎತ್ತಿ ಅವ್ರ ಅಪ್ಪನ ಮನೆ ಕೊಟ್ಕೊಂಡ್ಲು, ಅವತ್ತಿಗೆ ಮುಗ್ದೋಯ್ತು. ಅವತ್ತಿಂದ ಇವತ್ತು ಕಂಡ್ಲು ನಮ್ಮ ಮನೆಯೊಳಗೆ ಬಂದೂ ಇಲ್ಲ ಬಿಟ್ಟು ಇಲ್ಲ. ಇವಳು ಯಾರ್ಯಾರಿಗೂ ಬಸ್ರಾಗ್ಬಿಟ್ರು ಈಗ ನಮ್ಮ ಮನೆಗೆ ಬಂದ್ಬಿಟ್ರೆ ನಮ್ಮ ಮನೆ ಮಗ ಅಂತ ನಾವು ಸಾಕಾಗದಮ್ಮ ಹೇಳ್ತೀಯಲ್ಲ ನೀನು. ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಇಳಿಸ್ತೀನಿ ನೋಡ್ಕೊಂಡ್ ಬರ್ಬೋದಿಯಾ, ಇಳಿಸ್ತೀನಿ ಹೆಂಗೆ ಇಳಿಸ್ತೀನಿ ಅಂತ. ಮಗ ಡೈವರ್ಸ್ಗೆ ಕೊಡಕ್ಕೆ ಅನ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳನಕ ಹೋಗಮ್ಮ. ಅವನು ಅವಳನ್ನ ನಮ್ಮನೆ ಸೊಸೆ ಎಲ್ಲ ಅವಳು ಯಾವತ್ತೂ ಅವಳು ಯಾವಾಗ ಕಾಲೆತ್ ಕಡದ್ಲು ಅವತ್ತಿಗೆ ಮುಗ್ದೋಯ್ತು ಕಂತೆ. ಇವತ್ತೇನು ಸೊಸೆ ನಾನು ಅಳಿಮಯ್ಯ ಚಿಂದಂಗಿದ್ದ, ಆ ಎಷ್ಟು ಚೆನ್ನಾಗಿದ್ದ ಗೊತ್ತಾ? ಮನೆ ಭಾಗ ಮಾಡ್ಕೊಂಡು ಹನ್ನೆರಡು ಇಪ್ಪತ್ತು ತಂದ್ಕೊಂಡು ಅಷ್ಟು ಚೆನ್ನಾಗಿದ್ದೋನ ಬಂದು ಒಂದು ಆರು ಹದಿನೈದಕ್ಕೆ ತಲೆಗೆಡ್ಸ್ಬಿಟ್ಟು ಈ ಕೆಲಸ ಮಾಡ್ಬಿಟ್ಲಲ್ಲ ಇವತ್ತು. ನನ್ನ ಮಗಳು ಮಕಡೆ ಮನ್ಗಳೇ ಮೀ ಕೆದ್ದಿಲ್ಲ. ಹಿಂಗೆಲ್ಲ ಮಾಡ್ದ ಹಿಂಗನ್ನೇ ಮೋಸ ಮಾಡಿದ್ರಲ್ಲ ನನ್ಗೆ ಅನ್ಕೊಂಡು ಏತ್ನೆ ಮಾಡ್ಕೊಂಡ್ ಮನ್ಗಳೇ. ನನ್ನ ಮಗಳಿಗೆ ಏನಾರ ಆದ್ರೂ ಮಾತ್ರ ಮುಂಡೆ ಸುಮ್ಮನೆ ಬಿಟ್ಕೊಳಕಿಲ್ಲ ನಾನು. ಸರಿಯಾದ ಕೆಲಸನೇ ಮಾಡೋದು ನಾನು. ಅಬ್ಬ ಏನಾರು ಮಾಡ್ಕೊಳ್ಳಿ ನಮ್ಗೆ ಯಾಕಮ್ಮ ಆ ಸುದ್ದಿ ಕಟ್ಕೊಂಡು ನಮ್ಗೇನು? ಅವಳೇ ಬೇಡ ಅಂತ ನಾವು ಬಿಸಾಕಿವಿ ಕಣಮ್ಮ. ಅವಳನ್ನ ಬಿಸಾಕಿವಿ, ಇನ್ನೂ ಬಿಸಾಕ್ತಿವಿ. ಈ ವಿಷಯ ಗೊತ್ತಾಯ್ತಲ್ವಾ?
ಇನ್ನೂ ಬಿಸಾಕ್ತೀವಿ ಕಣಮ್ಮ. ಥೂ, ಯಾಕಡೆ ಕೂಡ ಎಲ್ಲೆಲ್ಲಿ ಬಿಡ್ಬೇಕು ಅಲ್ಲಲ್ಲೇ ಬಿಡ್ಬೇಕು. ಅವು ತಲೆ ಮೇಲೆ ಕೂತ್ಕೊಂಡ್ರೆ ಸರಿ ಏನದ? ನಾವೇನೋ ಓಲಿ ಓಲಿ ಅಂದ್ಬಿಟ್ಟು ನನ್ನ ಮಗನಿಗೆ ಬುದ್ಧಿ ಹೇಳ್ಕೊಂಡು ಲೋ ಮಗ ಕರ್ಕ ಬಂದು ಇಸ್ಕಲತ್ತಾಗೆ ಇನ್ನೇನು ಮಾಡಿ ಅಲ್ಲೇ ಸುತ್ಕೊಂಡು ನಿಂತವಳೆ ಅಂತ ನಾನಂದ್ರೆ ಈ ಕೆಲಸ ಮಾಡಿರೋಳನ್ನ ತಗೊಂಡೋಗ್ಬಿಟ್ಟು ನಾವು ಮನೆ ಒಳಗೆ ಇರ್ಸ್ಕೊಂಡು ಭಂಗ ಮಾಡ್ಸಕ್ಕಾಗದ? ಬೇಡ ಬೇಡ ಅವಳು ಸವಾಸ. ನನ್ನ ಮಗನಿಗೆ ಎಲ್ಲಾರು ನೋಡ್ ಮದುವೆ ಮಾಡ್ತೀನಿ. ಏನೇನೋ ಮದುವೆ ಮಾಡ್ತಿ ಕಣವ, ನನ್ನ ಪರಿಸ್ಥಿತಿ ಹೇಳು. ನನ್ನ ಮಗಳನ್ನ ಏನು ಮಾಡೋಣ ನಾನು? ನನ್ನ ಅಳಿಮಯ್ಯ ಈ ಕೆಲಸ ಮಾಡ್ಬಿಟ್ಟು ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ ಪತ್ತೆನೇ ಇಲ್ಲ. ನನ್ನ ಮಗ ಮುಳ್ಳು ನನ್ನ ಮಗ. ಈಗ ನಾನೇನವ ಮಾಡ್ಬೇಕು? ನೀನೇನೋ ಹೇಳ್ತೀಯ, ನಾನೇನು ಮಾಡ್ಬೇಕು ಹೇಳು? ನಮ್ಗೆ ಎಷ್ಟು ಹೊಟ್ಟೆ ಉರಿಕಿಲ್ಲ. ನನ್ನ ಮಗಳು ಆರ್ಕೋದಳಲ್ಲ, ಮೂರ್ಗೆ ಬಂದೋಳಲ್ಲ. ಯಾವ ಥರ ವನವಾಸ ತಾಳು ಗೊತ್ತ ನನ್ನ ಮಗಳು? ಒಂದು ತುಂಡ್ರೆ ಒಂದು ತಸ್ಕೊಂಡು ಇತ್ಕೊಂಡು ತಲೆನೋವು ಅದು ಇದು ಅನ್ಕೊಂಡು ವನವಾಸ ಕುಂತವಳೆ. ಅಂಥವ್ರಿಗೆ ಮೋಸ ಮಾಡಿದ್ರೆ ನಿಜಕ್ಕೂ ಉದ್ಧಾರ ಅದರ ಉದ್ಧಾರವೇ? ಹೇಗೆ ತೆಗಿಸ್ ಬೆಂಕಿ ಕ ಸರಿಯಾಗಿ ಇಳಿಸ್ಬಿಡ್ತೀನಿ ಬರುವದಿಯಾ, ಸುಮ್ಮನೆ ಬಿಡಕ್ಕಿಲ್ಲ ನಾನು ಮಾತ್ರ. ಓ ಹೇಳ್ತೀನಿ ಕೇಳು, ಹಿಡ್ಕೊಂಡು ಮುಂದೆ ಹಿಡ್ಕೊಂಡು ಬೀದಿಲಿ ನಿಂತ್ಕೊಂಡು ಹೊಡಿ. ನಾನು ಯಾಕೆ ಅಂತ ಕೇಳಿದ್ರೆ ಬೇಗ ಕೇಳು ಸರಿಯಾ? ಅವಳು ನಮಗೂ ಸಂಬಂಧವೇ ಇಲ್ಲ. ಅವಳು ಕಟ್ಕೊಂಡು ನನ್ನ ಮಗ ಅನ್ಭವಿಸಿರೋ ಸಾಕು, ಇನ್ನು ಅನ್ಭವಿಸೋಕ್ಕೆ ಅವಳು ರೆಡಿ ಇಲ್ಲ. ನಾನು ಹೇಳಕ್ಕಿಲ್ಲ, ನಾನು ಇಲ್ಲಿ ಗಂಟು ಹೇಳ್ಕೊ ಬಂದೆ. ಅಪ್ಪ ಜನಗಳು ಆಡ್ಕತ್ತಾರೆ ಆಡ್ಕತ್ತಾರೆ, ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು, ಯಾರಿಗೋ ಕರ್ಕೊಬಂದು ಇಸ್ಕಲ್ಲ ಅಂತ ಅಂತಿದೆ. ಈ ವೇಸೆ ಎಲ್ಲ ಗೊತ್ತಾದ್ಮೇಲೆ ಇನ್ನೊಂದು ಅವಳನ್ನ ನಾವು ಒತ್ತರಕ್ಕೂ ಸೇರ್ಸ್ಕೊಳಕಿಲ್ಲ ಕಣವ. ಅವ್ವ ಮಾತಾಡೋದೋಳು ಮಾತುಗಳು ಹೆಂಗೆ ಮಾತಾಡ್ತಾಳೆ, ಏನು ನಮ್ದೇ ಸರಿ ಅಂತ ಮಾತಾಡ್ತಾಳಲ್ಲ, ಬೊಗಳ್ತಾಳಲ್ಲ. ಮಗಳಿಗೆ ನ್ಯಾಯ ಬುದ್ಧಿ ಕಲ್ಸ್ಬೇಕಂತ ಗೊತ್ತಿಲ್ಲ ಅವಳಿಗೆ. ಆ ಮುಂಡೆ ನ್ಯಾಯ ಬುದ್ಧಿ ಕಲ್ಸಿದ್ರೆ ಯಾಕಮ್ಮ, ಯಾಕೆ ಇವತ್ತು ನಮ್ಮ ಮನೆ ಹಾಳಾಗಬೇಕಾಗಿತ್ತು? ಎಲ್ಲಾರು ಹೋಗವ ನಿನ್ ಗಂಡನ ಮನೆ ಇರು ನೀನು, ನಿನ್ನ ನಿನ್ನ ವನವಾಸ ನೀನು ಹತ್ಕೊಂಡಿರು ಒಂದನೇ ಬಿಟ್ಟು ಮಗಳ ಕಲ್ ಸಾಲ ತಕೊಂಡು ಇವಳು ಮನೆ ಕಟ್ಬೇಕಾಗಿತ್ತ? ಮನೆಗೇನಾಗಿತ್ತು? ಮೊದ್ಲಿದ್ದ ಮನೆ ಚೆನ್ನಾಗಿತ್ತಿಲ್ವಾ? ಹಂಗೆ ಮಾಡಿ ಇವತ್ತು ನಮ್ಮ ನಮ್ಮ ಮನೇನು ಹಾಳು ಮಾಡಿ ಕುಣಿಸಿದ್ಲವಳು. ಅವಳು ಏನಾರು ಮಾಡ್ಕೊಳ್ಳಿ. ಆ ಒಯ್ದನ ಮಗಿನ ತಿರುಗಿ ನೋಡ್ನಿವಲ್ಲ, ಎಷ್ಟು ಕುದಿರ್ಬೇಕಮ್ಮ. ಆ ಅವಳು ತಿರುಗಿ ನೋಡ್ಲಿಲ್ಲ, ಅವಳು ತಿರುಗಿ ನೋಡ್ಲಿಲ್ಲ. ಯಾರಿಗೂ ಬೇಡ ಆಗದೆ ಮಗ, ನಮಗೆ ಬೇಕು ನಾವು ಸಾಕತ್ತೀವಿ. ಅದು ಬಿಟ್ರೆ ಇನ್ನೂ ಅವಳು ನಮ್ಮ ಮನೆ ಅಂತ ಹತ್ತಕ್ಕಂತೂ ಆಯ್ಕಿಲ್ಲ, ನಾವು ಮನೆ ಒಳಗಂತೂ ಸೇರ್ಸ್ಕೊಳಕಿಲ್ಲ. ಇಷ್ಟೆಲ್ಲಾಗ್ಲೇ ರಾಮಾಯಣ ಆದ್ಮೇಲೆ ಅವಳನ್ನ ಮನೆ ಒಳಗೆ ಸೇರ್ಸ್ಕೊಂಡು ಕೂತ್ಕೊಂಡವ. ಇಳಿಸ್ತೀನಿ ಇಳಿಸ್ತೀನಿ, ಸಮಯ ಬರಲಿ ಇಳಿಸ್ತೀನಿ ಕಣಮ್ಮ. ಆಮೇಲೆ ಇರೋ ತೋರಿಸ್ತೀನಿ ನಾನು ಏನು ಅಂತ. ಅವಳು ಯಾವತ್ತ ಕೆಟ್ಟಗಳೇನಂತ ನಮ್ಗೆ ಗೊತ್ತು. ಯಾವಾಗ ಊನ್ ಕಟ್ಕೊಂಡು ಕಟ್ಕೊಂಡು ತಿರ್ಗಾಕಾದ್ಲಿ ಇವಳು ಊರು ತಪ್ಪವ, ಆವಾಗಲೇ ನಮ್ಗೆ ಗೊತ್ತಾಯ್ತು ಇವಳು ಸರಿ ಇಲ್ಲ ಇವಳು ಅಂತ. ಆಗಲೇ ನನ್ನ ಮಗನೂ ಎಚ್ಚರಿಸ್ಕೊಂಡ. ಏನು ಮಾಡೋದು, ಆ ಮಗ ಬೇರೆ ಅದೇ, ಆ ಮಗಿನ ಹೆಂಗಾರು ಮಾಡಿ ನಾವೇ ಸಾಕತ್ತೀವಿ. ಇವಳು ಸಾವಾಸವೇ ಬೇಡ ನಮಗೆ. ಥೂ ಅಯ್ಯಪ್ಪ ಭಗವಂತ, ಸಾವಾಸ ಮಾಡ್ಬೇಕನ್ನವ ನಿನ್ ಸೊಸೆದ ಸಾವಾಸ ಓಸಿ ಚೆನ್ನಾಗಿದೆ ಸಾವಾಸ, ಸಾವಾಸಕ್ಕೆ ಇಷ್ಟು ಬೆಂಕಿ ಅಕ್ಕೆ ಹೇಳಕ್ಕೆ ಅಂತ ಬಂದೆ ಕಣವ, ನಿನ್ ಸೊಸೆ ಗನಂದರಿ ಕೆಲಸ ಮಾಡೋಳೆ ಅಂತ. ನನಗೆ ಹೇಳಿದ್ರೆ ಏನು ಪ್ರಯೋಜನ ಮಾಮ, ನನ್ನ ಸೊಸೆ ಯಾವಾಗಲೂ ಸತ್ತೋದ್ಲು ಕಣಮ್ಮ. ನನ್ನ ಸೊಸೆನೂ ಅಲ್ಲ ಏನು ಅಲ್ಲಕಂತ ಹೋಗಮ್ಮ. ಅಲ್ಲ ಅವ ಎಲ್ಲಿದ್ದೀನಿ ನೀನು? ಯಾಕಡೆ ಮಂತವಿ ಕಣವ, ಯಾಕವ? ಅಲ್ಲ ಏನು ಬುದ್ಧಿ ಕಲ್ತಿದ್ದೀನಿ ನೀನು, ಹೋಗ್ಬೇಡ ಅಂತ ನಿಲ್ಲು. ನಾನು ಹಾಗೆ ಬಿಡಕ್ಕದನ್ನೇ ಇವತ್ತು ನಮ್ಮ ಮನೆ ಹಾಳು ಮಾಡೋರಲ್ಲ, ಸುಮ್ಮನೆ ಇರ್ಬೇಕು ಕಬಕ್ಸಿ ಹೇಳ್ತೀಯಲ್ಲ ನೀನು. ನನ್ನ ಮಗಳು ಮಕಡೆ ಮನ್ಗಿರೋಳು ಎದ್ದಿಲ್ಲ ಕಣ ಇನ್ನುವೇ. ಅವ್ಳು ನೋಡ್ರೆ ನನಗೆ ಕಳ್ಳು ಬಕ್ಕಣ್ಣಗಾಯ್ತದಲ್ಲ, ನಮ್ಮ ಕಷ್ಟ ಎಷ್ಟಿರೋದು. ಅದಕ್ಕೆ ಅವ್ರ ಅಪ್ಪ ಅವ್ರ ಅತ್ತೆಗೆ ಒಪ್ಸಕ್ ಬಂದಿ ನೋಡೋ, ನಿನ್ ಸೊಸೆ ಈಗ ಗನಂದರಿ ಕೆಲಸ ಮಾಡಾಳೆ ಅಂತ. ಅವ್ರೇನ್ ಮಾಡೋರು, ಅವ್ರಿಗೆ ಒಪ್ಸಿದ್ರೆ ಇದೊಳೆ ಸರಿ ಕಣವ ನಿಂದು. ಇನ್ಯಾರ್ಗೆ ಒಪ್ಸಿವ? ಅವ್ರಿಗೆ ಒಪ್ಪಿಸ್ಬೇಕು, ಇನ್ಯಾರ್ಗೆ ಒಪ್ಸಿ?
ಅದಕ್ಕೆ ಬಂದಿನಿ ಒಪ್ಸಕ್ಕತೆ ಇನ್ನೇನವ ಇಲ್ಲವ ಆಂಟಿಗೆ ಅಂತ ನಿಮ್ಮ ಅವ್ವ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿತಿತ್ತು ಅಂತ ಅದಕ್ಕೆ ಅಲ್ಲಿ ಹೋಗಿದ್ದೀನಿ ಅಂದ್ಬಿಟ್ಟು ಮಾಡ್ದೆ. ಹ್ಞೂ ಇಲ್ಲೇ ಅವನಿ ಕತೆ ಬಿಡು, ಬತ್ತೀನಿ ಆಮೇಲೆ ಬಾ. ಸುಮ್ಮನೆ ನೀನು ಅಲ್ಲಿ ರಗಳೆ ಮಾಡಬೇಡ, ಯಾವ ರಗಳು ಇಲ್ಲ ಏನೂ ಇಲ್ಲ ಕತೆ, ಸುಮ್ಕಿರವ. ಇದು ಊರ್ ಮೇಳಕನ್ಗೆ ಹೇಳ್ತಾನೆ ಕಣ, ಇನ್ನೇನು ಇಲ್ಲ. ಹ್ಮ್, ಸರಿ ಬಾ, ಇವ್ರ ಮನೆ ತಗ ಬರ್ತಾರೆ ಆಮೇಲೆ ಬೋದ್ಗಿದಾರು. ಬತ್ತೀನಿ ಬತ್ತೀನಿ ತಾಡವ, ಬತ್ತೀನಿ ತಾಡು. ಊರ್ಮಿಳ ನಾಳೆ ದಿವಸಕ್ಕೂ ಉರುಕ್ತು ದೊಂಕ್ತು ಅಂತ ನಮ್ಮನ್ನ ಯಾವುದೇ ಕೇಳಂಗಿಲ್ಲ ಕಣವ. ಈಗಾಗಲೇ ನಾನು ಹಳಿ ಮೈ ತಲೆಗೆಡ್ಸಿ ಹಿಂಗೆಲ್ಲ ನಡೆದ ವಿಷಯ ಅದನ್ನ ಹೇಳ್ಬೇಕಾಗಿದ್ದು ನನ್ನ ಜವಾಬ್ದಾರಿ, ಸರಿಯಾ? ಇದ್ರ ಮೇಲೆ ನಿನ್ನ ಇಷ್ಟ, ನಿನ್ಗೆ ಹೆಂಗ್ ಬೇಕು ಹಂಗೆ ಮಾಡು. ನಾನು ಏನು ಹೇಳಂಗಿದ್ದದು ನಮ್ಮ ಇಷ್ಟ ನಾವೇ ನಮ್ಮ ಮಾಡವ, ನಾವು ಏನು ಮಾಡಕ್ಕಿಲ್ಲ. ಅವಳು ನಮ್ಮ ಮಟ್ಟಿ ಒಳಗೆ ಇರಂಗಿಲ್ಲ, ನಾವು ಬಂದ್ರು ಸೇರ್ಸಕ್ಕೂ ಇಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು, ಎಲ್ಲಾರು ಇರ್ಲಾಕ್ ನಮ್ಗೇನು, ನಾವು ಅದನ್ನ ಕಟ್ಕೊಂಡು ನಮ್ಗೆ ಯಾಕಮ್ಮ, ನಾವು ತಲೆಗೆಡ್ಸ್ಕೊಳಕಿಲ್ಲ ಕಣಮ್ಮ. ಸರಿ, ಅಕ್ಕಿ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣ. ಮಗನ ಬಾಳ್ಗೆ ಬೆಂಕಿ ಇಟ್ಬಿಟ್ಟು ಕಣವ. ಥೂ, ಬದರ್ದ್ರು ಮುಂಡೆ ಏನ ಆ ಮಗಾರೆ ಆ ಮುಗಿನ ಮಕನಾರು ನೋಡ್ಕೊಂಡು ಇವಳು ಒಳ್ಳೆ ಬುದ್ಧಿ ಕಲಿನಿಲ್ವಲ್ಲ, ಇವಳು ತೊಳಗಲ್ ಬಾಲ್ ಮುನ್ನಾಕ ಇವಳನ್ನ. ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ಅವನ್ ಕೂಡ ಸುತ್ಕೊಂಡು ಸುತ್ಕೊಂಡು ಇವತ್ತು ನಮ್ಮ ಮನೆ ಹಾಳು ಮಾಡ್ಬಿಟ್ಲಲ್ಲ ದರ್ದ್ರ ಮುಂಡೆ. ಅವಳನ್ನ ನಾವು ಮನೆ ಒಳಗೆ ಸೇರ್ಸ್ಕೋಬೇಕಾ ಅವಳನ್ನ? ಬರ್ಲಿ ಬರ್ಲಿಕ್ಕೆ ಸೇರ್ಸ್ಕೊಳ್ಳಿ ಅಂತ ಹೇಳಕ್ಕೆ ಯಾವನಾರೇ ಯಾವಳಾರ ಬರ್ಲಿ ಯಾವನಾರೇ ಬರ್ಲಿ, ಸರಿಯಾಗಿ ಇಳ್ಸ್ಕಳಿಸ್ತೀನಿ ಮುರುವದಿಯ. ಏನು ಗನದಾರಿ ಕೆಲಸ ಮಾಡೋರು ಏನ್ಬಿಟ್ಟು ಸೇರ್ಸ್ಕೊಂಡು ಕೂತ್ಕೋತಾರೆ ಅವ್ರನ್ನ ಬರೀ ಮನೆ ಒಳಗೆ. ಲೋಪರ್ ಮುಂಡೆವೇನ ದರದ್ರ ಮುಂಡೆವೇನ. ಸೇರ್ಸ್ಬೇಡ ನೋಡು ಊರ್ಮೇಳ, ಹಿಂಗೆ ಚಾಡಿ ಕೊಡ್ತಾಳೆ ಅನ್ಕಬೇಡ. ಆ ಮನೆ ಹಾಳು ಮುಂಡೆ ಮತ್ತೆ ಮನೆ ಒಳಗೆ ಸೇರ್ಸ್ಕೊಂಡ್ರೆ ನಿಮ್ಮ ಮನೆ ಹಾಳು ಮಾಡ್ಬಿಡ್ತಾಳೆ. ಇವಮ್ಮ ಏನಂತ ಅನ್ನು ಅಕ್ಕಿ ಹೇಳಕ್ಕೆ ಅಂತ ಬಂದೆ ನಾನು. ಪಾಪ ನಿನ್ಗೇನು ಗೊತ್ತಾಗಕ್ಕಿಲ್ಲ. ಆಮೇಲೆ ಸುಮ್ಮನೆ ನೀನು ಸೇರ್ಸ್ಕೊಂಡ್ ಸೇರ್ಸ್ಕೊಂಡು ನಿನ್ನ ಮನೆ ಹಾಳು ಮಾಡ್ಕೊಬೇಡ, ತಿಳ್ಕೊಬಿಡು. ಇವಮ್ಮ ಏನಂದ್ಲು ಯಾತ್ಕಂದ್ಲು ಅಂತ ಅರ್ಥ ಮಾಡ್ಕೊಂಡು ನೀನು, ಸರಿಯಾ? ಯಾರು ಯಾಕಮ್ಮ ಹೇಳ್ಬೇಕು? ಯಾರು ಬಂದು ಹೇಳಿದ್ರು ಅಷ್ಟೇ, ಯಾವ ಯಾರು ಬ್ರಹ್ಮ ಬಂದು ಹೇಳಿದ್ರು ಅಷ್ಟೇ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇ. ನಾವಂತೂ ಅವಳ ಮನೆ ಒಳಗೂ ನಾವು ಸೇರ್ಸೋರಲ್ಲ. ಯಾಕೆ ಸೇರ್ಸೋಕೋದು? ಅವಳ ಮನೆ ಹಾಳು ಮಾಡಿ ಅವಳು ಸೇರ್ಸ್ಕೊಂಡ್ರೆ ನಿಮ್ಮ ಮನೆನೇ ಹಾಳು ಮಾಡ್ಕೊಳ್ಳೋದು, ತಿಳ್ಕೊಬಿಡು. ಇವಮ್ಮ ಏನಂದ್ಲು ಅಂತ ಬೇಕಾದ್ರೆ ಒಂದು ಬರ್ದು ಮಡಿಕೋ. ನಾವು ಸೇರ್ಸಕ್ಲಕ್ಕ ತಗೋಕಳಮ್ಮ. ಯಾರು ಹೇಳಿದ್ರು ಅಷ್ಟೇ, ಯಾವ ಭಗವಂತ ಬಂದ್ರೆ ಹೇಳಿದ್ರು ನಾವು ನಾವು ಸೇರ್ಸ್ಕೊಳಕಿಲ್ಲ ಅವಳನ್ನ. ಅವಳಿಂದ ಅನ್ಭವಿಸಿರೋದೇ ಸಾಕು ನಾವು ಇಲ್ಲಿ ಗಂಟ್ಲುವೆ. ಇನ್ನೂ ಅನ್ಭವಿಸೋಕೆ ನಮಗೇನು ತಾಣೆ ಬರ ಬಂದಿದ್ದ. ಅಯ್ಯ, ಅದೊಳ್ಳೆ ಸರಿ ಆಯಿತು. ಮಗಿನ ಬಿಟ್ಟು ಹೋಗಿರೋಳಗೆ ಅವಳಿಗೆ ಜವಾಬ್ದಾರಿ ಇಲ್ದಾನೆ ಅವಳು ಇರ್ಬೇಕಾದ್ರೆ ನಾವೇ ಕಮ್ಮ ತಲೆಗೆಡ್ಸ್ಕೋಬೇಕು. ನಾವು ಕೆಲ ತಲೆಗೆಡ್ಸ್ಕೊಳ್ಳೋ ಜನಗಳೆಲ್ಲ ಹೋಗಮ್ಮ. ಹೋಯ್ತೀನಿ ಕಣವ. ಲೋಪರ್ ಮುಂಡೆ ಏನ ಕಿತ್ತೋದ್ ಮುಂಡೆ ಏನ, ನಾನು ಹಳಿ ಮೈ ತಲೆಗೆಡ್ಸ್ಬಿಡ್ಲಲ್ಲ ಲೋಪರ್ ಗುಡ್ಸಟ್. ಇವತ್ತು ನಮ್ಮ ಮನೆ ಹಾಳು ಮಾಡೋರೆ, ಅವ್ರ ಮನೆಗಳು ಎಷ್ಟೊತ್ತು ಕಾಳದವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.